ಗುರುಗಳೇ, ಇದೀಗ ಯಾವುದೇ ಜೀವಿಗಳನ್ನ ಕೊಂದ್ರೂ ಪಾಪಕರ್ಮ ಅನ್ನೋದು ಇದ್ದೇ ಇದೆ.
ಹ್ಮ್
ಬಟ್ ಪರ್ಟಿಕ್ಯುಲರ್ ಆಗಿ ನಾಗರ ಹಾವುಗಳು ನಮ್ಮಿಂದ ಎಲ್ಲರ ಇದಾದಾಗ ಅದು ಎಕ್ಸ್ಟ್ರಾ ದೋಷ ಬರೋದೇನಕ್ಕೆ?
ಹ್ಮ್
ಬೇರೆ ಜೀವಿಗಳಿಗೆ ಅಷ್ಟು ನಾವೇನು ಪಾಪ ಇದು ಮಾಡಲ್ಲ ಪ್ರಾಯಶ್ಚಿತ್ತ, ಬಟ್ ಇದ್ರ ದೋಷಗಳು ತುಂಬಾ ಬರುತ್ತೆ.
ಹಾ
ಯಾವುದಕ್ಕೆ ಹೋದ್ರೂ ನಾಗಂದೇ ದೋಷ ಅಂತ ಬರುತ್ತೆ. ಅದು ಏನಕ್ಕೋಸ್ಕರ ನಾಗಂದ ಆ ಥರ ಇದೆ?
ಆ, ಈಗ ಈ ವಿಷಯದಲ್ಲಿ ನಾವು ಎರಡು ರೀತಿನೂ ಅರ್ಥ ಮಾಡ್ಕೋಬೇಕು. ಒಂದು, ಜೀವ ಸಂಕುಲದಲ್ಲಿ ಈ ಸರೀಸೃಪಗಳ ಒಂದು ಕಾಂಟ್ರಿಬ್ಯೂಷನ್ ಏನಿದೆ, ಪ್ರಕೃತಿ ತುಂಬಾ ಅಚ್ಚುಕಟ್ಟಾಗಿ ಒಂದು ಜೀವ ಸಂಕುಲನ ನಿರ್ಮಾಣ ಮಾಡಿಟ್ಟಿದೆ. ಇಲ್ಲಿ ಬೇಟೆಗೆ ಒಳಪಡೋದು, ಬೇಟೆ ಆಡೋದು, ಮತ್ತೆ ನಮ್ಮ ಸಂವಿಧಾನನೂ ಹಂಗಿದೆ, one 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 above the other ಅಂತ. ಪ್ರಕೃತಿಯಲ್ಲೂ ಕೂಡ ಒನ್ ಅಬೋ the other ಅಂತ ಇದೆ. ಈಗ ಗ್ರಾಸ್ ಲ್ಯಾಂಡ್ ಜಾಸ್ತಿ ಆಯ್ತು ಅಂದ್ರೆ ಜಿಂಕೆ ಬರುತ್ತೆ, ಜಿಂಕೆಗಳ ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ಹುಲಿ ಬರುತ್ತೆ, ಹುಲಿಗಳ ಸಂಖ್ಯೆ ಜಾಸ್ತಿ ಆಯ್ತು ಅಂದ್ರೆ ರಾಜರು ಬಂದು ಬೇಟೆ ಆಡ್ತಾರೆ. ಸೊ ಇಡೀ ನೇಚರು ಕ್ರಿಯೇಷನ್, ರೀಕ್ರಿಯೇಷನ್ ಮತ್ತೆ ಟ್ರಾನ್ಸ್ಫಾರ್ಮೇಶನ್ ಅಲ್ಲೇ ನಡೀತಾ ಇದೆ. ಈ ವಿಷಯದಲ್ಲಿ ನಾವು ಹಾವುಗಳನ್ನ ಸಾಯಿಸಿದಾಗ ಏನಾಗುತ್ತೆ, ಆ ಜೀವ ಸಂಕುಲ ಆ ಫ್ಲೋ ಅಲ್ಲಿ ಎಲ್ಲೋ ಒಂದ್ ಕಡೆ ನಾವು ಕಟ್ ಮಾಡಿ ಪ್ರಕೃತಿಯ ಒಂದು ಇಂಬ್ಯಾಲೆನ್ಸಿಗೆ ಕಾರಣ ಆಗ್ತೀವಿ. ಆ ಅದನ್ನ ತಿಳಿದಂತಹ ಜ್ಞಾನಿಗಳು ಆ ಅದನ್ನ ವರ್ಜನೆ ಮಾಡಿದ್ರು. ಆಮೇಲೆ ಆಗಿನ ಕಾಲದ ಮನಸ್ಥಿತಿಗೆ ಏನಾಯ್ತು, ಆ ಸಾಂಪ್ರದಾಯಿಕ ಮನಸ್ಥಿತಿ ಅವರಿಗೆ ನಾಗರ ವಿಷಯಗಳನ್ನ ಪೌರಾಣಿಕವಾಗಿ ಹೇಳಿ ಭಕ್ತಿ ತುಂಬಿ ನಾಗದೋಷ ಬರುತ್ತೆ ಅಂತ ಅನ್ನುವಂಥದ್ದು ಹೇಳಿದ್ರು. ಎಷ್ಟರ ಮಟ್ಟಿಗೆ ನಮಗೆ ಈ ನಾಗ ಫಿಲಾಸಫಿ ಹೋಗುತ್ತೆ ಅಂದ್ರೆ, ನೀವೇನಾದ್ರೂ ನಾಗದೋಷ ಪರಿಹಾರಕ್ಕೆ ಕುಕ್ಕೆಗೋ ಘಾಟಿಗೋ ಹೋದ್ರೆ ಫಸ್ಟ್ ಹೇಳೋದೇ ಅವ್ರಿಗೆ, ನಾಗದೋಷ ನಿಮ್ಗಿರೋದ್ರಿಂದ ನೀವು ನೂಡಲ್ಸ್ ಕೂಡ ತಿನ್ಬಾರ್ದು ಅಂತ. ಸರ್, ನೂಡಲ್ಸ್ಗೂ ನಾಗರಾವಿಗೆ ಏನ್ ಸರ್ ಸಂಬಂಧ ಅಂತಂದ್ರೆ, ಅದು ಹಾವಿನ ಆಕಾರದಲ್ಲೇ ಇದೆ. ಎನಿಥಿಂಗ್ which has that ರೂಪ ಅದು ಅದಕ್ಕೆ ಕನೆಕ್ಟ್ ಆಗಿರುತ್ತೆ ಅಂತ. ನೀವು ನೂಡಲ್ಸ್ ತಿಂದ್ರೆ ಹಾವು ತಿಂದಂಗೆನೆ, ಅದಕ್ಕೆ ಅದಕ್ಕೆ ಅವಮಾನ ಆಗುತ್ತೆ ಅನ್ನುವಂಥದ್ದು ಒಂದು. ಅಷ್ಟ್ರ ಮಟ್ಟಿಗೆ ಅವರು ಸೈಕಾಲಜಿಕಲ್ ಸಬ್ಲೈಮ್ ಅಂಡರ್ಸ್ಟ್ಯಾಂಡಿಂಗ್ ನ ಶೇರ್ ಮಾಡ್ತಾ ಇದ್ದಾರೆ ಅವರು. ಸೊ ಹೀಗಾಗಿ ನಾವು ಜೀವ ಸಂಕುಲನೆಯಲ್ಲಿ ಅತಂತ್ರವನ್ನು ಸೃಷ್ಟಿ ಮಾಡೋ ಕಾರಣಕ್ಕೆ ಹಾವುಗಳನ್ನ ಹೊಡಿಬಾರ್ದು ಅಂತ. ಮತ್ತೆ ನಿಮಗೆ ಗೊತ್ತಾ, ಈ ಹಾವುಗಳು ರೈತನ ಮಿತ್ರನೂ ಕೂಡ ಹೌದು. ಅವು ಆ ಬೆಳೆ ಹಾಳು ಮಾಡುವಂತಹ ಇಲಿ ಹೆಗ್ಣಗಳನ್ನ ಹಾವುಗಳು ನುಂಗ್ ಹಾಕ್ತಾ ಇದ್ವು. ಆ ಯಾವ ರೈತನೂ ಕೂಡ ತನ್ನ ಜಮೀನಲ್ಲಿ ಹಾವುಗಳು ಬರ್ತಾ ಇದೆ ಅಂತ ಹೇಳಿ ಕೃಷಿ ಮಾಡೋದನ್ನ ನಿಲ್ಸಿರ್ಲಿಲ್ಲ. ಸೊ ಹೀಗಾಗಿ ಅದರ ಇಂಪಾರ್ಟೆನ್ಸ್ ಅನ್ನ ನೋಡಿ ಏನಾಗತ್ತೆ, ಫಿಲಾಸಫಿನ ಹತ್ತು ಜನರಿಗೆ ಹೇಳ್ಬೇಕು, ಮಾಸಿಗೆ ಹೇಳ್ಬೇಕಾದಾಗ ಅದನ್ನ ಒಂದು ಸಂಪ್ರದಾಯ ರೀತಿಯಲ್ಲೇನೆ ಕೊಡಬೇಕು ಅಂತ ಅದು ಋಷಿಗಳು ಕಂಡುಹಿಡಿದ್ರು. ಯಾಕಂದ್ರೆ ಅವರು ಅರಣ್ಯಕ ಅರಣ್ಯದಲ್ಲಿ ಇದ್ದಂಥವ್ರು, ಆ ನೈಸರ್ಗದ ಮಧ್ಯದಲ್ಲಿ ಇದ್ದಂಥವ್ರು. ಯಾವಾಗ್ಲೂ ಹಾಗೆ Sanatana dharma ದಲ್ಲಿ ಉಪನಿಷತ್ಗಳನ್ನ ಕ್ಲೋಸ್ಡ್ ಡೋರ್ ಅಲ್ಲಿ ಹೇಳಿದ್ರು. Closed door in the sense, ಆ ಕೆಲವೇ ಕೆಲವೇ ವ್ಯಕ್ತಿಗಳನ್ನು ಹೇಳಿದ್ರು, ಮಾಸಿಗೆ ಒಂದು ಟ್ರೆಡಿಷನ್ ರೂಪದಲ್ಲಿ ಹೇಳಿದ್ರು. ಈ ದೇವಸ್ಥಾನ ಕಟ್ಟೋದ್ರಿಂದ ಹಿಡ್ಕೊಂಡು ನಮ್ಮ ರಿಚುವಲ್ಸ್ ನ ನಾವು ಕರೆಕ್ಟ್ ಆಗಿ ಸ್ಟಡಿ ಮಾಡಿದ್ರೆ psychological impact on nature and a human being, ಪ್ರಕೃತಿಯಲ್ಲಿ ಉಂಟಾಗುವ ಪರಿಣಾಮ ಪ್ರಾಕೃತಿಕವಾಗಿಯೂ ಮತ್ತು ನಮ್ಮ ದೈಹಿಕವಾಗಿಯೂ ಸಂಬಂಧಪಟ್ಟಿರುವಂತದ್ದು. ಆಧ್ಯಾತ್ಮಿಕವಾಗಿ ಹೇಳಬೇಕಾದ್ರೆ ಈ ನಾಗರ ಹಾವು ನಿಮ್ಗೆ ವಿಷ್ಣು ಕಡೆ ಹೋಗ್ಬೇಕಂದ್ರೆ ನೀವು ನಾಗನ ಕೊಂದ್ಬಿಟ್ಟು ವಿಷ್ಣು ಕಡೆ ಹೆಂಗ್ ಹೋಗ್ತೀರಿ? ಹೋಗಕ್ ಆಗೋದಿಲ್ಲ ಅಂತ. ಮತ್ತೆ ಭಗವಂತನಿಗೆ ಸಾಮರ್ಥ್ಯ ಇದೆ, ಅವನು ಗರುಡ ವಾಹನನೂ ಹೌದು, ಅವನು ಶೇಷಾಧಿಪತಿನೂ ಹೌದು, ಶೇಷಶಯನನೂ ಹೌದು. ನಾವು ಹಾವನ್ನ ಕೊಂದು ಅದು ಹೆಂಗೆ ವಿಷ್ಣುನ ಸಾನ್ನಿಧ್ಯಕ್ಕೆ ಹೋಗ್ತೀವಿ? ಹಾವನ್ನ ಕೊಂದು ಶಿವನನ್ನ ಹೆಂಗೆ ನಾವು ಒಪ್ಪಿಸ್ಕೊಳ್ಳೋಕ್ಕಾಗತ್ತೆ? ಸೊ ಭಕ್ತಿ ಮಾರ್ಗದಲ್ಲೂ ಕೂಡ ಇದು ದೋಷ ನಿರ್ಮಾಣ ಆಗತ್ತೆ. ಇನ್ನ ಉಳಿದಿದ್ದು ಹಾವನ್ನು ಪಕ್ಕಕ್ಕಿಡೋಣ. ನಾವು ಬೆಕ್ಕನ್ನ ದ್ವೇಷ ಮಾಡಿದ್ರೆ ನಮಗೆ ಆಸ್ಟ್ರಲ್ ಸಿದ್ಧ ಲೋಕದಲ್ಲಿ, ಬೆಳಕಿನ ಲೋಕದಲ್ಲಿ ಆಸ್ಟ್ರಲ್ ಲೆವೆಲ್ ಎಂಟ್ರಿನೇ ಇರುವುದಿಲ್ಲ. ಯಾಕಂದ್ರೆ ಆಸ್ಟ್ರಲ್ ಲೆವೆಲ್, ಆಸ್ಟ್ರಲ್ ಪ್ಲೇನ್ ನ ಗಾರ್ಡ್ ಮಾಡ್ತಾ ಇರೋದೇ ಈ ಕ್ಯಾಟ್ ವುಮನ್ ಅಂಡ್ ಕ್ಯಾಟ್ ಮೆನ್ಗಳು. ಅವರ ಸಂತತಿನೇ ಈ ಕ್ಯಾಟ್ ರಿಲೇಟೆಡ್, ಕ್ಯಾಟ್ ಜಾ ಜಾತಿಗೆ ಸೇರುವಂತ ಎಲ್ಲಾ ಪ್ರಾಣಿ ಪಕ್ಷಿಗಳು. ಸೊ ನಮ್ಮಲ್ಲಿ ನಾಯಿ ಕೊಂದ್ರೆ ಒಂದು ದೋಷ, ನಮ್ಗೆ ಅಧೋ ಲೋಕಕ್ಕೆ ಹೋಗ್ಬೇಕಾದ್ರೆ ಯಾ ನಾವು ದೋಷ ಮುಕ್ತವಾಗಿರ್ಬೇಕು. ಅಂಥದ್ರಲ್ಲಿ snake is a ladder, snake is ascending. Snake ಅಲ್ಲಿ ನಾವು ಸ್ವಲ್ಪ ದೋಷ ಮಾಡಿದ್ರೆ ಡಿಸೆಂಡಿಂಗು ಕೂಡ ಅದೇ ಆಗತ್ತೆ. ಸೊ ಹೀಗಾಗಿ ನಮ್ಮಲ್ಲಿ ಏನ್ ಮಾಡಿದ್ರು ಎಲ್ಲಾ ಆಂಗಲ್ ಅಲ್ಲೂ ಸನಾತನ ಋಷಿಗಳ ಒಂದು, ಮತ್ತೆ ಸಂಸ್ಕೃತ ಅಥವಾ ಪ್ರಾಕೃತ ಭಾಷೆ, ಸಂಸ್ಕೃತ, Sanatana dharma, ಅದರಲ್ಲಿರುವ ಎಲ್ಲ ಉಪದೇಶಗಳು ಮಲ್ಟಿ ಡೈಮೆನ್ಷನಲ್ ಅಪ್ರೋಚ್ ಇತ್ತದು. ನಾನು ಒಬ್ಬ ಅಜ್ಞಾನಿಗೂ ಒಂದು ಉಪದೇಶ ಮಾಡ್ತೇನೆ, ಅದು ಅಜ್ಞಾನಿಗೂ ಅದು ಅಪ್ಲಿಕೇಬಲ್ ಆಗಿರುತ್ತೆ, ಜ್ಞಾನಿಗೂ ಅಪ್ಲಿಕೇಬಲ್ ಆಗಿರುತ್ತೆ, ಇನ್ ಬಿಟ್ವೀನ್ ಇರೋರ್ಗೂ ಅಪ್ಲಿಕೇಬಲ್ ಆಗಿರುತ್ತೆ. ಸೊ ಹೀಗಾಗಿ ಅದನ್ನ ಒಂದು ಟ್ರೆಡಿಷನ್ ರೂಪದಲ್ಲಿ ತಂದ್ರು. ವೃಕ್ಷವನ್ನ ದೇವರು ಅಂತಂದ್ರು, ಕಡಿಬಾರ್ದು ಅನ್ನೋಗೋಸ್ಕರ. ಯಾಕಂದ್ರೆ ಅಜ್ಞಾನದ ಜನಾಂಗಕ್ಕೆ ಅದರ ಬೆಲೆ ಗೊತ್ತಿಲ್ಲ ಅಂತಂದಾಗ, ಅದರ ಆಯುರ್ವೇದಿಕ್ ಪ್ರಾಪರ್ಟೀಸ್ ಗೊತ್ತಿಲ್ಲ ಅಂದಾಗ ಅದನ್ನ ಕಡ್ದು ಹಾಕ್ತಾರೆ. ಮುಂದೆ ಋಷಿಗಳಿಗೆ ಗೊತ್ತಿತ್ತು ಅನ್ಸುತ್ತೆ, ಆಧುನಿಕ ಕಾಲದಲ್ಲಿ ಮನುಷ್ಯ ತುಂಬಾ ಗ್ರೀಡ್ ಆಗ್ತಾನೆ, ಅವನು ಮರಗಿಡಗಳನ್ನ ಕಡಿದು ಅದರಲ್ಲಿ ಮನೆ ಕಟ್ತಾನೆ ಅಂತ. ಸೊ ನಾವೇನ್ ಮಾಡ್ತಾ ಇದೀವಿ, ಮರಗಿಡಗಳನ್ನ ಕಡಿದು ಅದ ಆ ಪೇಪರಿಂದ ನೋಟ್ ಮಾಡಿ ಆ ಭೂಮಿನ ಖರೀದಿ ಮಾಡ್ತಾ ಇದೀವಿ ಫಾರೆಸ್ಟ್ ಫಾರ್ಮ್ ಹೌಸ್ ಮಾಡಕ್ಕೆ. ಸೊ ಒಂದು ದುರಂತ ಅಜ್ಞಾನ ಜನಾಂಗಕ್ಕೆ ಮುಂದೆ ಇಂಥ ಸ್ಥಿತಿ ಬರುತ್ತೆ ಅಂತ ವೃಕ್ಷಗಳನ್ನ ದೇವರುಗಳನ್ನ ಮಾಡಿದ್ರು. ಸೊ ಪ್ರಕೃತಿನೂ ಉಳಿಸುವಂತದ್ದು, ಅಂತರ್ ಪ್ರಕೃತಿ ಬಹಿರ್ ಪ್ರಕೃತಿ ಉಳಿಸೋದು. ಈ ನಿಟ್ಟಿನಲ್ಲಿ ಸರ್ಪವನ್ನ ಹೊಡಿಬಾರದು ಅಂತ ಹೇಳಿದ್ರು. ಮತ್ತೆ ಅದು ಸೈಕಾಲಜಿಕಲಿ ಇಂಪ್ಯಾಕ್ಟ್ ಆಗಿರೋದ್ರಿಂದ ನಮ್ಮ ತಂದೆ ತಾಯಿಯ ಮನಸ್ಸಿನಲ್ಲಿ, ಅಜ್ಜ ಅಜ್ಜಿಯ ಮನಸ್ಸಿನಲ್ಲಿ ಅದು ದೋಷ ಅಂತ ಇಂಪ್ರಿಂಟ್ ಆಗಿರೋದ್ರಿಂದ ನಾವು ಅದು ಒಪ್ಪದೇ ಇದ್ರು ಕೂಡ ಸಮಷ್ಟಿ ಮನದಲ್ಲಿ ಅದು ದೋಷ ಅಂತ ಆಲ್ರೆಡಿ ಬಿಂಬಿತವಾಗಿರೋದ್ರಿಂದ ನಾವು ಅದನ್ನ ಹೊಡೆದ್ರೆ ದೋಷ. ನಾನ್ ನಂಬ ನನ್ಗಿದೆಲ್ಲ ನಂಬಿಕೆ ಇಲ್ಲ ರೀ, ನಾನು ಹೊಡಿತೀನಿ ಅಂತ ಆದ್ರೂ ಕೂಡ ನಮ್ದು ವೇಷ್ಟಿ ಮನ, ಇಂಡಿವಿಜುವಲ್ ಮೈಂಡ್, ಬಟ್ ಸಮಷ್ಟಿ ಮನದಲ್ಲಿ ಆಲ್ರೆಡಿ ಪ್ರೋಗ್ರಾಮ್ ಆಗಿರೋದ್ರಿಂದ ಅದರ ಎಫೆಕ್ಟ್ ನಮ್ಮ ಮೇಲೆ ಬಂದೇ ಬರುತ್ತೆ. ಮತ್ತೆ ಸೃಜನಾತ್ಮಕ ವ್ಯಕ್ತಿ ಆ ಮತ್ತೆ ಆ ಸಂವೇದನಶೀಲತೆಯುಳ್ಳ ವ್ಯಕ್ತಿ ಯಾವನ್ನು ಯಾವುದನ್ನು ಕೂಡ ಅವನು ಹಾಳು ಮಾಡೋದಿಲ್ಲ. ಸೊ ಹಾಳು ಮಾಡೋ ಪರಿಸ್ಥಿತಿ ಬಂದ್ರೆ ಅಥವಾ ಆಕ್ಸಿಡೆಂಟಲಿ ಆ ತರ ಮಾಡಿದ್ರೆ ಅದಕ್ಕೆ ಪ್ರಾಯಶ್ಚಿತ್ತ ಕರ್ಮಗಳಿರುತ್ತೆ. ಪ್ರಾಯಶ್ಚಿತ್ತ ನೋಡಿ, ನಮ್ಮಲ್ಲಿ ಮನುಷ್ಯರನ್ನ ಹೆಂಗೆ ಸಂಸ್ಕಾರ ಮಾಡ್ತಾರೆ ಸತ್ತ ಮೇಲೆ, ಹಾವು ಹೊಡೆದ್ರು ಕೂಡ, ಅದು ಸ್ಪೆಷಲಿ ನಾಗರಾವ್ ಹೊಡೆದ್ರು ಕೂಡ ಅದನ್ನ ತಗೊಂಡು ಹೋಗಿ ಅದ್ರ ಬಾಯಲ್ಲಿ ಒಂದು ರೂಪಾಯಿ ಇಟ್ಟು, ಆ ಕಟ್ಟಿಗೆ ಇಟ್ಟು ಆ ಸಂಸ್ಕಾರ ದಹನ ಮಾಡ್ತಾರೆ. ಯಾಕಂದ್ರೆ ಆ ಆತ್ಮನಿಗೂ ಕೂಡ, ಆ ನಾಗರ ಹಾವಿನಲ್ಲಿರೋ ಆತ್ಮನಿಗೂ ಕೂಡ ಮುಕ್ತಿ ಸಿಗಲಿ ಅನ್ನುವಂತ ಒಂದು ವಿಷಯ. ನಾವು ಅಂತಹ ಸಂವೇದನಶೀಲರಾಗಿದ್ದಂತ ಸಂಸ್ಕಾರ ಸಂಸ್ಕೃತಿ ಸನಾತನಯರ್ದು. ಬಟ್ ವೆಸ್ಟರ್ನ್ ಇನ್ಫ್ಲೂಯೆನ್ಸ್ ಇಂದ ತುಂಬಾ ನಾವು ಹಾಳಾಗ್ತಾ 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 ಬಂದ್ಬಿಟ್ಟಿದೀವಿ. ಈಗ ನಾವು ಅದನ್ನ ಮೂಲ ಉದ್ದೇಶಗಳನ್ನ ಎಲ್ಲಾ ಡೈಮೆನ್ಷನಲ್ಲೂ ಅರ್ಥ ಮಾಡಿಕೊಂಡು ನಾವು ಅದನ್ನ ಅನುಸಾರ ಮಾಡಬೇಕು, ಮತ್ತೆ ಜೊತೆಗಿದ್ದವ್ರಿಗೂ ಇದನ್ನ ಪ್ರಚಾರ ಮಾಡಬೇಕು. ಇದು ನಮ್ಮ ಜವಾಬ್ದಾರಿ. ಹಾಗೆ ನನ್ನ ಟೈಮಲ್ಲಿ ನಾನು ನಮ್ಮ ಅಪ್ಪ ಅಮ್ಮನ್ ಕೇಳ್ತಾ ಇದ್ದೆ, ಅವ್ರಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ಆವಾಗಿನ ಕಾಲದ ಗುರು ಹಿರಿಯರಿಗೆ ಕೇಳ್ತಾ ಇದ್ವಿ, ಅವ್ರಿಗೂ ಏ ಮಾಡ್ಕೊಂಡು ಹೋಗು ಬಿಟ್ಕೊಂಡು ಹೋಗು ಪೂಜೆ ಮಾಡು ಅಂತೆಲ್ಲ ಹೇಳೋರು. ಬಟ್ ಜ್ಞಾನಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇತ್ತು. ಆ ಈ ಹುಡುಕಾಟದಲ್ಲಿ ಸಿಕ್ಕ ಬಹಳಷ್ಟು ಉತ್ತರಗಳು ನಮ್ಗೆ ಇವಾಗ ಅದು ಹೌದು, knowledge has an its own ಇದು ಅಪ್ರಾಪ್ರಿಯೇಟ್ನೆಸ್, ಸೂಕ್ತವಾಗಿದೆ ಜ್ಞಾನಕ್ಕೆ, ಅದನ್ನ ಅನುಷ್ಠಾನಕ್ಕೆ ತರಬೇಕು ನಾವು ಅಂತ ಇದು ವಿಷಯ ಸರ್. ಇದು ಕೇವಲ ನೀವು ನಾಗರಹಾವಿನ ಒಂದು ಎಕ್ಸಾಂಪಲ್ ಕೇಳ್ತಾ ಇದ್ದೀರಿ, ಬಟ್ ನಾಗರಹಾವು ಜಾಗದಲ್ಲಿ ನೀವು ಎಲ್ಲಾನು ಇಡಿ, ಕಾಗೆ ಇಡಿ, ಗುಬ್ಬಿ ಇಡಿ, ಹುಲಿ ಇಡಿ, ಬೆಕ್ಕಿಡಿ, ಎಲ್ಲವೂ ಕೂಡ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು.